ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ಭೂಮಿಯನ್ನು ಕೊಳ್ಳೋದಕ್ಕೆ, ಕೊಂಡುಕೊಳ್ಳೋದಕ್ಕೆ ಹಾಗೂ ಭೂಮಿಯನ್ನು ಮಾರೋದಕ್ಕೆ ಬಹಳ ಒಂದು ಕಷ್ಟ ಆಗ್ತಾ ಇರುತ್ತೆ. ಭೂಮಿಯನ್ನು ತಗೊಳ್ಳೋದಕ್ಕೆ, ಕೊಡೋದಕ್ಕೆ ಬಹಳ ಕಷ್ಟ ಆಗ್ತಾ ಇರುತ್ತೆ. ಈ ಭೂಮಿ ಕೊಳ್ಳೋದಕ್ಕೆ ಮಾರೋದಕ್ಕೆ ಒಂದು ಸುಲಭವಾಗಿರ್ತಕ್ಕಂಥ ತಾಂತ್ರಿಕ ಒಂದು ಟಿಪ್ಸನ್ನು ಕೊಡೋಣ ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಜೀವನದಲ್ಲಿ ಬಹಳ ಆಸೆ, ನನ್ನ ಮನೆ ತಗೋಬೇಕು, ಒಳ್ಳೆ ಅದೃಷ್ಟವಂತನಾಗಬೇಕು ಅಂತ. ಇನ್ನು ಕೆಲವ್ರಿಗೆ ಏನಾಗುತ್ತೆ, ಸಾಲ ಸೂಲಗಳೆಲ್ಲ ಜಾಸ್ತಿ ಆಗಿಬಿಡುತ್ತೆ, ಈ ಭೂಮಿನ ಮಾರಬೇಕು ಅರ್ಜೆಂಟಾಗಿ, ಭೂಮಿ ಎಷ್ಟು ಮಾಡಿದ್ರೂ ಮಾರೋಕ್ಕಾಗ್ತಾ ಇರಲ್ಲ. ಆದರೆ ಭೂಮಿಯಲ್ಲಿ ಎಲ್ಲ ಪಾಸಿಟಿವ್ ಅಂಶಗಳೇ ಇರುತ್ತೆ, ಆದರೂ ಕೂಡ ಭೂಮಿ ಸೇಲ್ ಆಗ್ತಾ ಇರಲ್ಲ. ಅಂಥವರಿಗೆ ಸರಳವಾಗಿರ್ತಕ್ಕಂಥ ಟಿಪ್ಸನ್ನು ಕೊಡಬೇಕು. ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ತಾಂತ್ರಿಕ ಟಿಪ್ಸನ್ನು ತಗೊಳ್ಳೋದ್ರಿಂದ ನಿಮ್ಮ ಒಂದು ಆಸೆಗಳು ಭೂಮಿಯನ್ನು ತಗೊಳ್ಳೋದು ಹಾಗೂ ಮಾರೋದು ಎರಡೂ ಕೂಡ ಆಗುತ್ತೆ. ಇದಕ್ಕೆ ಒಂದೇ ಒಂದು ಚೇಂಜಸ್ ಇದೆ, ಅದು ಹೇಳ್ತೀನಿ ಏನು ಅಂತ ನೋಡಿ. ಮೊದಲಿಗೆ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಲೋಟ ನೀರಲ್ಲಿ ನಿಮ್ಮ ಯಾವ ಜಾಗ ಒಂದು ತಗೋಬೇಕು ಅಂತ ಇದ್ದೀರೋ ಆ ಒಂದು ಜಾಗದ ಮಣ್ಣು 3 ಚಿಟಿಕೆಯಷ್ಟು, ಚಿಟಿಕೆ ಅಂದರೆ ಇಷ್ಟೇನೆ, 3 ಚಿಟಿಕೆಯಷ್ಟು ಮಣ್ಣು ತಗೊಂಡು ಅದನ್ನು ರಾತ್ರಿ ಹೊತ್ತಲ್ಲಿ ಒಂದು ಗ್ಲಾಸ್ ನೀರಿಗೆ ಹಾಕ್ಬಿಡ್ಬೇಕು. 3 ಚಿಟಿಕೆ ಮಣ್ಣನ್ನು, 3 ಚಿಟಿಕೆ ಮಣ್ಣನ್ನು ಅದರಲ್ಲಿ ಹಾಕ್ಬಿಟ್ಟು ಬಿಳಿ ಸಾಸಿವೆಯನ್ನು ಪುಡಿ ಮಾಡ್ಕೋಬೇಕು. ಬಿಳಿ ಸಾಸಿವೆ ಅಂತ ಸಿಗುತ್ತೆ, ವೈಟ್ ಮಸ್ಟರ್ಡ್. ಆ ಒಂದು ಪುಡಿಯನ್ನು ತಗೊಂಡು ಅದರಲ್ಲಿ ಹಾಕಬೇಕು. ಹಾಕಿ ಹಾಲನ್ನು ಹಾಕಬೇಕು, ಮತ್ತು ಕುಂಕುಮವನ್ನು ಹಾಕಬೇಕು. ಇಷ್ಟು ಹಾಕಿ ಆ ನೀರನ್ನು ಹಾಗೇ ಇಡಬೇಕು. ಮಾರನೇ ದಿವಸ ಬೆಳಗ್ಗೆ ಈ ಒಂದು ಲೋಟದಲ್ಲಿ ಇರ್ತಕ್ಕಂಥ ನೀರನ್ನು ತಗೊಂಡು ಕೈಯಲ್ಲಿ ಒಂದು ಬೆರಳನ್ನು, ನಮ್ಮ ತೋರು ಬೆರಳನ್ನು ಅದರಲ್ಲಿ ಹಾಕಿಬಿಟ್ಟು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಮಂತ್ರ ಓಂ ನಮೋ ಭಗವತೆ ಭೂವರಾಹ ಸ್ವಾಮಿನೇ ಮಮ ಗೃಹಂ ವಿಶೇಷ ರೀತ್ಯ ಪ್ರಾಪ್ತಯ ಪ್ರಾಪ್ತಯ ಐಂ ಹ್ರೀಂ ಶ್ರೀಂ ನಮಃ. ಈ ಮಂತ್ರವನ್ನು ಹೇಳಿಬಿಟ್ಟು ಯಾವ ಭೂಮಿ ತಗೋಬೇಕು ಅಂತ ಹೇಳಿದ್ರೆ ಆ ಭೂಮಿಯ ಮೇಲೆ ಹಾಕಿದಾಗ ಆ ಭೂಮಿಯ ಸಂಪೂರ್ಣ ಒಂದು ಎನರ್ಜಿ ನಿಮ್ಮ ಕಡೆಗೆ ಪಾಸಿಟಿವ್ ಎನರ್ಜಿ ಆಗಿ ಒಂದು ಒಳ್ಳೆಯ ಒಂದು ಅನುಕೂಲ ರೀತಿಯಲ್ಲಿ ನಿಮಗೆ ಅದು ತಗೊಳಕ್ಕಾಗತ್ತೆ.
ಅಥವಾ ಮಾರಬೇಕು ಅಂತ ಹೇಳಿದ್ರೆ ಇದೇ ರೀತಿಯಲ್ಲಿ ಆ ಮಾರುವಂತಹ ಭೂಮಿಯ ಮಣ್ಣನ್ನು 3 ಚಿಟಿಕೆನ ನೀರಲ್ಲಿ ಹಾಕ್ಬಿಟ್ಟು ಹಾಲಿನ ಬದಲು ಗೋಮೂತ್ರವನ್ನು ಹಾಕಬೇಕು. ಮಾರೋದಿದ್ರೆ ಗೋಮೂತ್ರವನ್ನು ಹಾಕಿ ನಿಮಗೆ ಭೂತಾಳಿ ಅಂತ ಸಿಗುತ್ತೆ. ಇದರಲ್ಲಿ ಬಿಳಿ ಭೂತಾಳಿ, ಕೆಂಪು ಭೂತಾಳಿ ಅಂತ ಬರುತ್ತೆ. ಬಿಳಿ ಭೂತಾಳಿ ಆದರೂ ಪರವಾಗಿಲ್ಲ, ಕೆಂಪು ಭೂತಾಳಿ ಆದರೂ ಪರವಾಗಿಲ್ಲ. ಈ ಕೆಂಪು ಭೂತಾಳಿ ಅಥವಾ ಬಿಳಿ ಭೂತಾಳಿಯ ಪುಡಿಯನ್ನು ಮಾಡಿ, ಪುಡಿಯನ್ನು ಹಾಕಿ, ಬಿಳಿ ಸಾಸಿವೆಯ ಪುಡಿಯನ್ನು ಹಾಕಿ ಅದನ್ನು ಕೈಯಲ್ಲಿ ಇಟ್ಕೊಂಡು ಇದೇ ಸೇಮ್ ಮಂತ್ರದಲ್ಲಿ ವಿಕ್ರಯ ವಿಕ್ರಯ ಅಂತಕ್ಕಂಥ ಒಂದು ವರ್ಡನ್ನು ಸೇರಿಸ್ಕೊಂಡು ಆ ಒಂದು ಜಾಗ ಏನಿದೆ ಭೂಮಿ ಅದರ ಮೇಲೆ ಹಾಕಿದಾಗ ಕೂಡಲೇ ಈ ಒಂದು ಭೂಮಿ ಸೇಲಾಗುವಂಥದ್ದು. ಒಂದು ಭೂಮಿಯನ್ನು ಕೊಳ್ಳೋದಕ್ಕೆ, ಒಂದು ಭೂಮಿಯನ್ನು ಸೇಲ್ ಮಾಡೋದಕ್ಕೆ ಒಂದೇ ಒಂದು ಪ್ರೊಸೀಜರ್, ಅದರ ಒಂದು ತಂತ್ರ ಬೇರೆ, ಮತ್ತು ಮಂತ್ರ ಸ್ವಲ್ಪ ಸೇರಿಸ್ಕೋಬೇಕು. ವಿಕ್ರಯ ವಿಕ್ರಯ ಅಂತಕ್ಕಂಥ ಮಂತ್ರವನ್ನು ಮಾತ್ರ ಸೇರಿಸ್ಕೋಬೇಕು. ಪ್ರಾಪ್ತಯ ಅಂದರೆ ತಗೊಳ್ಳುವಂಥದ್ದು, ವಿಕ್ರಯ ಅಂದರೆ ಕೊಡುವಂಥದ್ದು. ವಿಕ್ರಯ ವಿಕ್ರಯ ಅಂಥೇಳಿ ಸೇರಿಸ್ಕೊಂಡು ಈ ಮಂತ್ರವನ್ನು ಮಾಡಿಕೊಂಡು ನೀವು ನಿಮ್ಮ ಭೂಮಿಯ ಮೇಲೆ ಇದನ್ನು ಹಾಕಿದಾಗ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ. ನಿಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲಗಳು, ನಿಮಗೆ ಬೇಕಾಗಿರ್ತಕ್ಕಂಥ ಅನುಕೂಲಗಳು ಆಗುತ್ತೆ. ನಮಸ್ಕಾರ.